ಅದಕ್ಕೆ ನೂರ ತೊಂಬತ್ತೊಂದು ಪಾಯಿಂಟ್ ನೈನ್ ಸಿಕ್ಸ್ ಕೋಟಿಗಳಾಗುತ್ತೆ ಸರ್. ನೂರ ಇಪ್ಪತ್ತು ಕಂಪ್ಲೀಟ್ ಆಗಿದೆ ಸರ್, ಫಿಸಿಕಲಿ ವರ್ಕ್ಸ್ ಕಂಪ್ಲೀಟೆಡ್.
ಓಕೆ,
ಎಪ್ಪತ್ಮೂರು ಅರ್ಧದಲ್ಲಿ ಡಿಕ್ಲೇರ್ ಆಗಿದೆ ಸರ್.
ಅದರಲ್ಲಿ ಕಂಪ್ಲೀಟ್ ಆಗಿರೋದ್ರಲ್ಲಿ ಡಿಕ್ಲೇರ್ ಮಾಡಿದಿರ ಮಾಡಲಿಕ್ಕೆ?
ಹಾ, ನೂರ ಇಪ್ಪತ್ತರಲ್ಲಿ ಎಪ್ಪತ್ಮೂರು ಡಿಕ್ಲೇರ್ ಆಗಿದೆ ಸರ್.
ಹಾ,
ಅರವತ್ತೊಂಬತ್ತು ಮುನ್ನೂರ ಅರವತ್ತೊಂಬತ್ತು ಹ್ಯಾಬಿಟೇಷನ್ ಕವರ್ ಆಗ್ಬೇಕು
ಹೌದು ಸರ್, ಎಲ್ಲ ಕವರ್ ಆಗಿದೆ ಸರ್.
ಕೊರಟಗೆರೆ ತಾಲೂಕಲ್ಲಿ, ಹೌದಾ?
ಹೌದು ಸರ್, ಹೌದು ಸರ್,
ಅಂದ್ರೆ ಅಷ್ಟು ಹಳ್ಳಿಗಳು ನೀವು ಈಗ ಫಿಸಿಕಲಿ ಚೆಕ್ ಮಾಡಿದ್ರೆ ಆ ನೂರ ಇಪ್ಪತ್ತು ಮಾತ್ರ ಕಂಪ್ಲೀಟ್ ಆಗಿದೆ
ಹೌದು
ಫಿಸಿಕಲಿ
ಹೌದು
ಅಲ್ವಾ?
ಹಾ
ಹೌದು. ನೂರ ನಲವತ್ತೇಳು ಅಂಡರ್ ಪ್ರೋಗ್ರೆಸ್ ಇದೆ ಸರ್,
ಹೌದ್ರಿ, ಅದನ್ನೇ ಹೇಳ್ತಾ ಇರೋದು. ಯಾವಾಗ ಕಂಪ್ಲೀಟ್ ಮಾಡೋದು? ನೀವು ಸ್ಟಾರ್ಟ್ ಮಾಡಿದ್ದೆ ಯಾವಾಗ? Batch three and four.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸರ್.
ಹಾ, ಹಿಂದೆ ಅಲ್ಲಿ ಲಿಸ್ಟು ಇಲ್ಲ, ಏನು ನೀವು ಕೇಳಿದ್ದು ಹೇಳಿದ್ದು ಕೇಳ್ಕೋಬೇಕಷ್ಟೇ.
ಸಣ್ಣ ಹಿಂಗೆ ಹೇಳ್ತಾರೆ
ಸರ್, ಅದು ನಾನು ಜಿಲ್ಲೆದು ಮಾಡ್ತೀನಿ, ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
ಎಸ್ ಸರ್, ಎಸ್ ಸರ್,
ನೋಡ್ರಿ, ಈ ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಒಂದೇ ಸ್ಟೇಷನ್, ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು.
ಎಲ್ಲಿದೆ?
ಅದು ತಾಲೂಕು ನಮ್ಮ ಇ ಅವರು ಮಾಡ್ತೀನಿ
ನೀವು ಕಂಪೈಲ್ ಮಾಡಿ ಮಾಡ್ಬೇಕು. ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀನಿ ಸರ್.
ಮತ್ತೆ
ನಮ್ಮ ಇ ಅವರು ರೆಡಿ ಮಾಡಿದ್ದೀನಿ ಅಂದ್ರೆ ಸರ್, ಬರ್ತೀನಿ.
ಎಲ್ಲಿ ಮಾಡ್ಯವ್ನೆ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಹೇಳಬಲ್ಲ, ಇವೆಲ್ಲ ಹೇಳ್ಕೊಡ್ಬೇಕಾ? ಅನ್ನ ಹದಿನೆಂಟು ವಿವೇಕ್ ಶಾಲೆದು ಏನ್ ಸ್ಟೇಟಸ್ ಹೇಳ್ರಿ. ಎಲ್ಲಿದೆ? ಹನ್ನೊಂದು ವರ್ಕ್ಸ್ ಎಲ್ಲಿದೆ ರೀ? ಹಾ, ಏಯ್ ಯಾರು ಯಾರು ಮಾಡಿದ್? ನೀವು ನೀವೇನ್ರಿ ಮಾಡಿದ್ದು?
ಇಲ್ಲ ಸರ್, ಅದು ಕೊರಟಗೆರೆ ಸಬ್ ಡಿವಿಷನ್ ಸರ್.
ಆಯ್ತು, ಕೊರಟಗೆರೆ ಸಬ್ ಹನ್ನೊಂದು ವರ್ಕ್ ಎಲ್ಲಿದೆ ಲಿಸ್ಟು?
ಅಂದಾಜು ಪಟ್ಟಿಗಳನ್ನು ಆಡಳಿತಾತ್ಮಕ ಅನುಮೋದನೆಗಾಗಿ ಸಲ್ಲಿಸಿದೆ. ಮತ್ತೆ ಯಾಕೆ ಇನ್ನು ಇದನ್ನ ಇಟ್ಕೊಂಡ್ ಕೂತಿದ್ದೀರಾ? ಮತ್ತೆ ಯಾರು ಇದೆಲ್ಲ ನೋಡೋರು? ಪ್ರಭು, ಯಾರು ನೋಡೋರು ಯಾರು ಇದನ್ನ?
Yes sir, sir sir ಹನ್ನೊಂದು ವರ್ಕ್ ನಾನು
ಏಯ್, ಇದನ್ನ ಯಾರೇ ನೋಡೋದು?
ಸರ್, ಅವ್ರು ಎ ಡಬ್ಲ್ಯೂ ಅವರು ಬುಕ್ಲೆಟ್ ಮಾಡ್ಸಿರೋದು ಅವರೇ ಸರ್.
ಆಯ್ತು, ಇವನು ಈ ಪ್ರಗತಿ ಏನಂತ ಕೊಟ್ಟ ನೋಡಿ ಇಲ್ಲಿ. ನೀವು ನೋಡ್ಲಿಲ್ಲ ಇದು? ಹಾ, ಏ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲನಪ್ಪ ನೀನು, ಇದನ್ನ ಯಾರು ನೋಡೋದು?
ನನ್ನ ಹತ್ರ ಇರೋ ತಗೊಂಡ್ರೆ ಮಾಡಿ ಅಂತ ಹೇಳಿದೆ ಸರ್. ಹೌದು ಸರ್. ಸರ್, ಅವರು ಮೊನ್ನೆ ಮೇ- ಸಾಹೇಬ್ರು ಮೀಟಿಂಗ್ ಅಲ್ಲೇ ಮಾಡಿ ಅವರೇ ಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ಈ ನನಗೆ ಕೊಟ್ರು ಸರ್, ನನ್ದ್ರಲ್ಲಿ ಕರೆಕ್ಟ್ ಆಗಿದೆ.
ಹೌದು, ಇಲ್ಲಿ ನೀವು ನೋಡೋದಿಲ್ವಾ ಇದನ್ನ? ನೀವು ನೋಡೋದಿಲ್ಲ ಏನ್ರಿ ಇದು?
ಹನ್ನೊಂದು ವರ್ಕ್ನು ಟೆಂಡರ್ ಕಾಲ್ ಮಾಡಿದ್ದೀನಿ ಸರ್. ಅವ್ರು ತಗೊಂಡ್ ಬಂದು ಕೊಟ್ಮೇಲೆ ಟೆಂಡರ್ ಮಾಡಿದ್ದೀನಿ ಸರ್ ಫುಲ್.
ಅಲ್ಲಪ್ಪ, ಮೀಟಿಂಗಿಗೆ ಬರೋಕ್ ಮುಂಚೆ ಇದನ್ನ ನೋಡಿ ನೋಡ್ಲಿಲ್ವಾ?
ನೋಡಿದೆ ಸರ್, ಅವರು ಅದನ್ನ ಅಬ್ಸ್ಟ್ರಾಕ್ಟ್ ಮಾತ್ರ ಕೊಟ್ಟಿದ್ದಾರೆ ಸರ್ ಅವರು.
ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಹೋಗಿದೆ ಅಂತ ಬರ್ಕೊಂಡವ್ರೆ.
ಇಲ್ಲ ಸರ್, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಕಾಲ್ ಮಾಡಿದ್ದೀನಿ.
ಮತ್ತೆ ಯಾಕೆ ಯಾಕೆ ಹಂಗೆ ಹಂಗೆ ಬರ್ತಾ ಇದೆ?
ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್, ಅವ್ರು ಕೇಳ್ಕೊಂಡು ಮಾಡ್ಬೇಕು ಸರ್.
ಯಾಕಪ್ಪ ನಿಮಗೆ ನಾಲೆಡ್ಜ್ ಇದೆ ಅಲ್ವಾ?
ನಾನ್ ನಾನ್ ಮಾಡ್ತೇನೆ
ಮತ್ತೆ ಯಾಕೆ ಕರೆಕ್ಷನ್ ಮಾಡಕ್ ಆಗ್ಲಿಲ್ಲ?
ಏ, ನೀನ್ ನೋಡ್ಬೇಕಲ್ವೇನೋ? Lack of knowledge ಅಂತ. As executive engineer you should see. Meeting ಎಲ್ಲ ಸಿದ್ಧತೆ ಆಗಿ ಬರ್ಬೇಕಲ್ಲಪ್ಪ.
ಸರ್. ಮೊನ್ನೆನೆ ಅವ್ರು ತಮ್ಮ ಅಧ್ಯಕ್ಷತೆಯಲ್ಲೇ ಎಲ್ಲ ಮಾಡಿ ಬುಕ್ಲೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ನನ್ನ ಹತ್ರ ಇದೆ ಅದು.
ನೀನ್ ಇಲ್ಲಿ ಮೀಟಿಂಗಿಗೆ ಬರೋಕ್ ನೋಡ್ಲಿಲ್ಲ ಅಂದ್ರೆ
ನೋಡಿದೆ ಸರ್, ಬರೀ ಅಬ್ಸ್ಟ್ರಾಕ್ಟ್ ಕೊಟ್ಟು ಸರ್ ನಮ್ಗೆ ಅವ್ರು.
ಯಾರು? ಅಲ್ಲ, ಬಟ್ ನೀವು ಡೀಟೇಲ್ ಕೇಳ್ಬೇಕಾಗಿತ್ತು.
ಡೀಟೇಲ್ ನಾನು ಬಂದಿದೆ ಸರ್, ನನ್ನ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ. ಇಲ್ಲೇ ಇದೆ, ಎಲ್ಲ ಟೆಂಡರ್ ಕಾಲ್ ಇದೆ, ಏನಾಗಿದೆ.
ಹನ್ನೊಂದು ವರ್ಕ್ ಹೇಳಿ, ಡೀಟೇಲ್ ಹೇಳಿ, ಹೇಳಿ, ಹೆಸರು ಹೇಳಿ.
ಹನ್ನೊಂದು ವರ್ಕ್ ಇಲ್ಲೇ ಇದೆ.
ಹನ್ನೊಂದು ವರ್ಕ್
ಆಗುತ್ತೆ ಸರ್ ಎಲ್ಲ.
ಹಾ, ಮಾಡ್ಲಿಲ್ಲ ಅಂದ್ರೆ ನಿಮ್ಮ ನೀವೇ ಜವಾಬ್ದಾರಿ.
ಸರ್. ಲ್ಯಾಪ್ಸ್ ಆದ್ರೆ hundred percent going to initiate action.
all right, All right, initiate ಮಾಡ.
ಅದನ್ನ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದೀವಿ ಸರ್. ಲ್ಯಾಪ್ಸ್ ಒಂದೇ ಒಂದು ವರ್ಕ್ಗೂ ಲ್ಯಾಪ್ಸ್ ಆಗಬಾರ್ದು ಅನ್ನೋದು ಸೂಚನೆ ಕೊಟ್ಟಿದ್ದೀವಿ, ಮಾಡ್ತಾರೆ.
ಲ್ಯಾಪ್ಸ್ ಆದ್ರೆ ನನಗೆ ಮಾರ್ಚ್ ಎಂಡಿಗೆ ನನಗೆ ಇದ್ರದ್ದು ಸ್ಟ್ಯಾಟಿಸ್ಟಿಕ್ಸ್ ಬೇಕು. ಮಾರ್ಚ್ ಎಂಡಿಗೆ ಇದೇನ್ ನೀವು ಈಗ ಕೊಟ್ಟಿದ್ದೀರಲ್ಲ ನೂರ ನೂರ ಮೂವತ್ತು ವರ್ಷ, ಅಷ್ಟು ಹದಿನೆಂಟು ವರ್ಕು ಅನು ಅನಿರ್ಬಂಧಿತದ್ದು, ಇದು ನೂರ ಮೂವತ್ತು.
ಎಸ್, ಮೂವತ್ತು ಪ್ಲಸ್ ಹದಿನೈದು.
ಒಟ್ಟಲ್ಲಿ ಎಲ್ಲ ಪೂರ್ತಿ ನನಗೇನು ಐದು ಸಾವಿರದ ಎಂಬತ್ತೊಂಬತ್ತು ಕಾಮಗಾರಿಗಳಿದೆ, ಅದಷ್ಟು ಕೂಡ ಮಾರ್ಚ್ ಎಂಡಿಗೆ ಮುಗಿಬೇಕು. ಸ್ಪಿಲ್ ಓವರ್ ಇದ್ರೆ ಅದನ್ನ ಈಗಲೇ ಹೇಳ್ಬಿಡಿ. ಸ್ಪಿಲ್ ಓವರ್ ಯಾವುದಕ್ಕೆ ಅದಕ್ಕೆ ರೀಸನಿಂಗ್ ಇರ್ಬೇಕು. ಸುಮ್ ಸುಮ್ಮನೆ ಸ್ಪಿಲ್ ಓವರ್ ಅಂದ್ರೆ ಒಪ್ಪೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಕಾರಣ ಇರಬೇಕು, ವ್ಯಾಲ್ಯೂಡ್ ರೀಸನಿಂಗ್ ಇರ್ಬೇಕು. ಒಟ್ಟಲ್ಲಿ ಈ ಕೆಲಸಗಳೆಲ್ಲ ನೂರ ಮೂವತ್ತು ಕೆಲಸನೂ ಕಂಪ್ಲೀಟ್ ಆಗ್ಬೇಕಪ್ಪ.
ಆಗ್ತವೆ ಸರ್.
ಆಯ್ತು, ಲಿಸ್ಟು ಇಲ್ಲ, ನೀವು ಕೇಳಿದ್ದು ಹೇಳಿದ್ ಕೇಳ್ಕೊಬೇಕು.
ಸನ್ಮಸ್ಯಪ್ಪ ಹಿಂಗೆ ಹೇಳ್ತಾರೆ
ಸರ್, ಅದು ನಾನು ಜಿಲ್ಲೆದು ಮಾಡ್ತೀನಿ, ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
ಎಸ್ ಸರ್, ಎಸ್ ಸರ್.
ನೋಡ್ರಿ, ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಒಂದೇ ಸ್ಟೇಷನ್, ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು,
ಎಲ್ಲಿದೆ?
ಅದ್ರ ಪ್ರಕಾರ ಹಾಕಿ ಪೇಜ್
ಅದು ತಾಲೂಕು ನಮ್ಮ ಇ ಅವರು ಮಾಡ್ತೀನಿ.
ನೀವು ಕಂಪೈಲ್ ಮಾಡಿ ಮಾಡ್ಬೇಕು.
ನಂಬರ್ಸ್ ಹಾಕಿ ಸರ್.
ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀನಿ ಸರ್.
ಮತ್ತೆ
ನಮ್ಮ ಇ ಅವರು ರೆಡಿ ಮಾಡಿದ್ದೀನಿ ಅಂದ್ರು ಸರ್, ಬಟ್.
ಎಲ್ಲಿ ಮಾಡ್ಯವನೇ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ?